ಸ್ವಾಗತ ಮಾಡ್ತೀವಿ. ನಮ್ಮ ಪಕ್ಷದವರು ಅವ್ರೇನಾದರೂ ಕೆ ಎಮ್ ಎಫ್ ಅಧ್ಯಕ್ಷ ಆಗಬೇಕು ಅಂತೇಳಿ ಅವ್ರ ಆಸೆ ಇಟ್ಕೊಂಡಿದ್ರೆ, ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದರೆ, ಏನಪ್ಪ, ನಾನು ಕೆ ಎಮ್ ಎಫ್ ಅಲ್ಲಿ ಮುನ್ ಕೆ ಎಮ್ ಎಫ್ ಅಧ್ಯಕ್ಷರಾಗಬೇಕು ಅಂತಿದ್ದವನು.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವ್ರೇನಾದರೂ ಆಗಬೇಕು ಅಂತಿದ್ರೆ ಮತ್ತು ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ಸ್ವಾಗತ ಬಯಸ್ತೀನಿ.
ತ್ಯಾಗ ಮಾಡ್ತಾರೆ ಸರ್ ನೀವು?
ಹಂಡ್ರೆಡ್ ಪರ್ಸೆಂಟ್ ತ್ಯಾಗ ಮಾಡ್ತೀನಿ ನಾನು.
ಮತ್ತೆ ಇಲ್ಲಿ ಕೋಮಲ್ ಅಧ್ಯಕ್ಷರಾಗ್ತಾರೆ ಸರ್ ಮತ್ತೆ ಹಾಗಾದ್ರೆ?
ಹಂಡ್ರೆಡ್ ಪರ್ಸೆಂಟ್ ನಾನು ಇದ್ದೀನಿ. ಕೋಮಲ್ ಅಧ್ಯಕ್ಷರು ಬೇರೆ, ಅದಕ್ಕೂ ಕೂಡ ನನ್ನ ಹೈಕಮಾಂಡ್ ಇದೆ. ನಾನು ನಿರ್ದೇಶನ ಆಗಿ ಬರ್ತೀನಿ. ನಾನು
ಇನ್ನು ಚುನಾವಣೆ ಆಗಿಲ್ಲ.
ನನ್ನ ಕಾಲದಲ್ಲಿ ಏನೇನು ಪ್ರಾಜೆಕ್ಟ್ ತಗೊಂಡಿದ್ದೀನಿ, ಗುದ್ಲಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ನಿರ್ದೇಶನಾಗಿ ಉದ್ಘಾಟನೆ ಮಾಡೋಂಥದ್ದು ನೋಡಬೇಕು ಅಂತ ಆಸೆ ಇದೆ. Solar plant, M B K golden dairy, hostel, ಆಮೇಲೆ ಐಸ್ ಕ್ರೀಮ್ ಪ್ಲ್ಯಾಂಟು, ಇವೆಲ್ಲ ಕೂಡ ನಿರ್ದೇಶನ ಆಗಿ ಬಂದ ಮೇಲೆ ನನ್ನ ಪಾರ್ಟಿ ಹೈಕಮಾಂಡ್ ತೀರ್ಮಾನ ತಕ್ಕಂಥದ್ದೆ, ಕೋಮಲ್ ಅಧ್ಯಕ್ಷ ಯಾರಾಗಬೇಕು ಅಂತ, ಕೆ ಎಮ್ ಎಫ್ ಅಧ್ಯಕ್ಷ ಆಗಬ ಯಾರಾಗಬೇಕು ಅಂತ ನನ್ನ ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಗೊಳ್ಳೋ ತೀರ್ಮಾನ ನಾವೆಲ್ಲ ಬದ್ಧವಾಗಿರ್ತೀವಿ.
ಸಚಿವ ಸ್ಥಾನ ಬೇಡ, ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಕೊಡಿ ಅಂತ ಕೇಳಿದ್ರು. ಈಗ ತ್ಯಾಗ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು, ನಮ್ಮ ಹೈಕಮಾಂಡೇ ನಮ್ಮ ತೀರ್ಮಾನ. ಹೈಕಮಾಂಡ್ ಏನು ತೀರ್ಮಾನ ತಗೊಂಡು ಅದು ತ್ಯಾಗ ಮಾಡಬೇಕಾಗ್ತದೆ, ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ.